Hello friends, welcome to JAI Designer. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸ್ನೇಹಿತರೆ. ಇವತ್ತೊಂದು ದಿನ ನೋಡೋಣ 40x50 ಅಂದರೆ 40 ಅಗಲಕ್ಕೆ ಉದ್ದ 50 ಇರುವಂಥ ಪ್ಲಾಟ್, ಉದ್ದಕ್ಕೆ 50 ಇರುವಂಥ ಪ್ಲಾಟ್. ಇದು ಪೂರ್ವಕ್ಕೆ ಮುಖ ಮಾಡುವಂಥ ಪ್ಲಾಟ್ ಸ್ನೇಹಿತರೆ, ಅಂದರೆ ಈಸ್ಟ್ ಫೇಸಿಂಗ್ ಪ್ಲಾಟ್ ಆಗಿದೆ. ಹಾಗೆ ನಿಮಗೆ ಎಂಟ್ರೆನ್ಸ್ ಕೂಡ ಪೂರ್ವಕ್ಕೆ ಸಿಗತ್ತೆ. ಇದರಲ್ಲಿ ನೋಡಿ ಸ್ನೇಹಿತರೆ, ಯೂನಿಕ್ ಆದ ಪ್ಲ್ಯಾನ್. ಪ್ರತಿಯೊಬ್ಬರು 40x50ಯಲ್ಲಿ 2000 ಸ್ಕ್ವೇರ್ ಫೂಟಲ್ಲಿ ನಿಮಗೆ 3 BHK ಇಲ್ಲ 4 BHK ಮನೆ ಮಾಡ್ತಾರೆ. ಬಟ್ ನಮ್ಮ ಇದೊಂದು ಕ್ಲೈಂಟ್ ಇದ್ದಾರಲ್ಲ, ಇಲ್ಲಿ ಅವ್ರಿಗೆ ಬರೀ 2 BHK ಮನೆ ಪ್ಲ್ಯಾನ್ ಬೇಕಾಗಿತ್ತು, ರಿಕ್ವೈರ್ಮೆಂಟ್ ಬೇಕಾಗಿತ್ತು. ಅದೇ ಥರ ಅವ್ರಿಗಾಗಿ 2 BHK plan ಮಾಡಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿದರೆ ಸ್ನೇಹಿತರೆ. ಇದೇ ಥರ ನಿಮಗಾಗಿ ನಿಮಗೋಸ್ಕರ ಪ್ಲ್ಯಾನ್ಗಳನ್ನು ತರ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ಮತ್ತು ಈ ಪ್ಲ್ಯಾನ್ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ನೋಡಿ ಸ್ನೇಹಿತರೆ, 40x50 ಇದರಲ್ಲಿ ನಿಮಗೆ 2 BHK ಮನೆ ಪ್ಲ್ಯಾನ್ ಸಿಗುತ್ತೆ. ಹಾಗೆ ನಿಮಗೆ ಡೈನಿಂಗ್ ವಿತ್ ಕಿಚನ್ ಸಿಗುತ್ತೆ, ಸಪ್ರೇಟಾದ ಪೂಜಾ ರೂಮ್ ಸಿಗುತ್ತೆ, ಲಿವಿಂಗ್ ಸಿಗುತ್ತೆ. ಹಾಗೆಯೇ ನಿಮಗೆ 2 ಮಾಸ್ಟರ್ ಬೆಡ್ರೂಮ್ ಕೂಡ ಇದರಲ್ಲಿ ಸಿಗುತ್ತೆ. ಹಾಗೆ ಸೆಟ್ ಬ್ಯಾಕ್ ಕೂಡ ತುಂಬ ಒಳ್ಳೆಯ ಅಂತ ನಿಮಗೆ ಸೆಟ್ ಬ್ಯಾಕ್ ಕೂಡ ಇಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಮನೆ ಗೇಟ್. ನೀವು ಗೇಟ್ ಎಂಟ್ರಿ ಮಾಡಿ ಬಂದ್ಕೊಳ್ಳೋ ಒಳ್ಳೆಯ ಅಂತ ಒಂದು ಕಾರ್ ಪಾರ್ಕಿಂಗಲ್ಲಿ ಬಂದು ನಿಂತ್ಕೊಂತಾರೆ. ಕಾರ್ ಪಾರ್ಕಿಂಗ್ ಸೈಜ್ ನೋಡಿ ಸ್ನೇಹಿತರೆ, 15 ಫೀಟ್ 4 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ 11 ಫೀಟ್ 2 ಇಂಚ್ ಸಿಗ್ತಾ ಇದೆ. ಸಪೋಸ್ ನಿಮ್ಮ ಮನೆಯಲ್ಲಿ 2 ಇಲ್ಲ 3 ಕಾರ್ ಇದ್ದು ಆರಾಮಾಗಿ ನೀವು ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಅದಕ್ಕಂದರೆ ನೋಡಿ, ಪಾರ್ಕಿಂಗ್ ಕಡೆ ಎಂಟ್ರೆನ್ಸಿಗೆ ಹಾಗೆ ಇಲ್ಲಿ ನೋಡಿ ಸ್ಟೇರ್ಕೇಸ್ ಹೋಗೋದಲ್ಲಿ ದಾರಿಯಲ್ಲಿ ನಿಮಗೆ 9 ಫೀಟ್ 9 ಇಂಚ್ ಸಿಗ್ತಾ ಇದೆ. ಅಂದರೆ ನಿಯರ್ ಬೈ 10 ಫೀಟ್ ಸಿಗ್ತಾ ಇದೆ. ಆರಾಮಾಗಿ ನಿಮ್ಗೆ ಇಲ್ಲೂ 2 ವೀಲರೆಲ್ಲ ಒಂದು ಕಾರ್ ಆದರೂ ಆರಾಮಾಗಿ ಇಲ್ಲಿ ಪಾರ್ಕ್ ಮಾಡ್ಬೋದು ಸ್ನೇಹಿತರೆ. ಹಾಗೆ ಸ್ಟೇರ್ಕೇಸ್ ಕೂಡ ಇದರಲ್ಲಿ ಕಾಣುತ್ತೆ ನಿಮಗೆ. ಸ್ಟೇರ್ಕೇಸ್ ಸಲುವಾಗಿ ನಾವು 6 ಫೀಟ್ ನಾವು ಇಲ್ಲಿ ಬಿಟ್ಟಿದ್ದೀವಿ ನೋಡಿ ಸ್ನೇಹಿತರೆ, ಸ್ಟೇರ್ಕೇಸ್ ಸಲುವಾಗಿ. ಹಾಗೆ ಸ್ಟೇರ್ಕೇಸ್ ಬಾಜು ಇಲ್ಲಿ ನೋಡಿ ಒಂದು ನಾರ್ಮಲ್ ಆದ ಗಾರ್ಡನ್ ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ, ಗ್ರೀನಿಶ್. ಇಲ್ಲಿ ನಿಮಗೆ ಮತ್ತೆ 3 ಫೀಟ್, ಹಾಗೆಯೇ 3 ಫೀಟ್ ಕೂಡ ನಿಮಗೆ ಯುಟಿಲಿಟಿಗಾಗಿ ಬಿಟ್ಟಿದ್ದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕಾರ್ ಪಾರ್ಕಿಂದ ಮೇನ್ ಡೋರ್ ಇದೆ. ಮೇನ್ ಡೋರ್ ಎಂಟ್ರಿ ಮಾಡ್ಕೊಂಡು ಒಂದು ಒಳ್ಳೆಯದಂಥ ಒಂದು ಲಿವಿಂಗಲ್ಲಿ ಬಂದು ನಿಂತ್ಕೊಂತೀರ. ನೋಡಿ ಸ್ನೇಹಿತರೆ, ಇದು ಮನೆಯ ಲಿವಿಂಗ್. ಇದು ಸೈಜ್ ಬಂದುಬಿಟ್ಟು 15 ಫೀಟ್ 4 ಇಂಚ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ರೆ, ಉದ್ದಕ್ಕೆ ನಿಮ್ಗೆ 16 ಫೀಟ್ 3 ಇಂಚ್ ಸಿಗ್ತಾ ಇದೆ. ಒಂದು ತುಂಬಾ ಒಂದು ಒಳ್ಳೆಯಂಥ ದೊಡ್ಡದಾದಂಥ ಒಂದು ಇಲ್ಲಿ ಲಿವಿಂಗ್ ಕೂಡ ಇಲ್ಲಿ ನೀವು ಕಾಣ್ಬೋದು. ಲಿವಿಂಗಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಉದ್ದದ ಅಂತ ಒಂದು ಓಪನ್ ಏರಿಯಾ ಬಿಟ್ಟಿದ್ದೀವಿ. ಅದಕ್ಕಂದರೆ ನೀವು ಮಾಡೆಲ್ ಕಿಚನು ಆಗಬೇಕು, ಹಾಗೆ ನಿಮಗೆ ಮಾಡೆಲ್ ಲಿವಿಂಗ್ ಕೂಡ ಇದರಲ್ಲಿ ಆಗಬೇಕಂತ ನಾವಿಲ್ಲೇ ಒಂದು ಸ್ಪೇಸ್ ತುಂಬಾ ಬಿಟ್ಟಿದ್ದೀವಿ ಅಡ್ಡಾಡೋದಕ್ಕೆ. ಇಲ್ಲಿ ನೋಡಿ ಸ್ನೇಹಿತರೆ, ಲಿವಿಂಗಿಂದ ಒಳಗಡೆ ಬಂದರೆ ನೀವು ಕಿಚನ್ ಮತ್ತು ಡೈನಿಂಗಲ್ಲಿ ಬರ್ತೀರಾ ಸ್ನೇಹಿತರೆ. ಡೈನಿಂಗ್ ಸೈಜ್ ಬಂದುಬಿಟ್ಟು ವಿತ್ ಕಿಚನ್ ಸೈಜ್ ಬಂದುಬಿಟ್ಟು 15 ಫೀಟ್ 4 ಇಂಚ್ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 21 ಫೀಟ್ 3 ಇಂಚ್ ಸಿಗ್ತಾ ಇದೆ. ನೋಡಿ ಸ್ನೇಹಿತರೆ, ಅಂಥ ಒಳ್ಳೆ ಅಂತ ಒಂದು ಕಿಚನ್ ವಿತ್ ಡೈನಿಂಗ್ ಸಿಗ್ತಾ ಇದೆ ಅಂದರೆ ನಿಮಗೆ ಲಿವಿಂಗ್ಗಿಂತ ಒಂದು 4 ಫೀಟ್ ನಿಮಗೆ ತುಂಬ ಉದ್ದನೇ ಸಿಗ್ತಾ ಇದೆ. ಅಂದರೆ 5 ಫೀಟ್, ನೇರ 5 ಫೀಟ್ ನಿಮಗೆ ಉದ್ದಕ್ಕೆ ಹೆಚ್ಚು ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಪೂಜಾ ರೂಮ್ ಕೂಡ ನಾವು ಇಲ್ಲಿ ಕೊಟ್ಟಿದ್ದೀವಿ ನೋಡಿ, ಸಪ್ರೇಟ್ ಆಯಿತು. 5 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ, ಉದ್ದಕ್ಕೆ ಕೂಡ ನಿಮಗೆ 6 ಫೀಟ್ ಸಿಗ್ತಾ ಇದೆ.
ಪೂಜಾ ರೂಮ್ ಕೂಡ ನಿಮಗೆ ದೊಡ್ಡದಾಗಿ ಇಲ್ಲಿ ಕಾಣುತ್ತೆ ಸ್ನೇಹಿತರೆ. ಅಲ್ಲೇ ಲಿವಿಂಗ್ ನೋಡಿ, ಪೂಜಾ ರೂಮ್ ಹೊರಗೆ ಬಂದರೆ ಮತ್ತು ಕಿಚನ್ ವಿತ್ ಡೈನಿಂಗ್ ಬರ್ತದೆ ಸ್ನೇಹಿತರೆ. ಡೈನಿಂಗಲ್ಲಿ ಇನ್ನೊಂದು ಒಂದು ಡೋರ್ ಕಾಣುತ್ತೆ, ಅದೇ ಬಂದುಬಿಟ್ಟು ಮನೆಯ ಯುಟಿಲಿಟಿ. ನೋಡಿ ಸ್ನೇಹಿತರೆ, ಮನೆಯ ಯುಟಿಲಿಟಿ ಸೈಜ್ ಬಂದುಬಿಟ್ಟು ಅಗಲಕ್ಕೆ 4 ಫೀಟ್ ಇದೆ ಸ್ನೇಹಿತರೆ, ಉದ್ದಕ್ಕೆ ನಿಮಗೆ 12 ಫೀಟ್ ಸಿಗ್ತಾ ಇದೆ. ನೋಡಿ, ಎಂಥ ಒಳ್ಳೆಯಂಥ ಒಂದು ಯುಟಿಲಿಟಿ ಕೂಡ ಇಲ್ಲಿ ಸಿಗುತ್ತೆ. ಯುಟಿಲಿಟಿ ಹೊರಗೆ ಬಂದರೆ ಮತ್ತು ಕಿಚನ್ ವಿತ್ ಡೈನಿಂಗ್ ಬರುತ್ತೆ ಸ್ನೇಹಿತರೆ. ಡೈನಿಂಗಿಂದ ಸ್ವಲ್ಪ ಮುಂದ್ಗಡೆ ಡೈನಿಂಗ್ ಟೇಬಲ್ ಕಡೆ ಬಂದರೆ ಇನ್ನೊಂದು ಕಾಣುತ್ತೆ ನಿಮಗೆ ಡೋರ್, ಅದೇ ಬಂದ್ಬಿಟ್ಟು ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಡೋರ್. ಮನೆಯಲ್ಲಿ ಎರಡು ಕೂಡ ಮಾಸ್ಟರ್ ಬೆಡ್ರೂಮ್ ಇರೋ ಕಾರಣದ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇಲ್ಲಿ ರಿಕ್ವೈರ್ಮೆಂಟ್ ಇದೆ ಸ್ನೇಹಿತರೆ. ಹಾಗೇನೆ ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಕೂಡ ನಾವು ಮಾಡಿದ್ದೀವಿ. ಕಾಮನ್ ಟಾಯ್ಲೆಟ್ ಮಾಡಿದ ಸೈಜ್ ಬಂದುಬಿಟ್ಟು 3 ಫೀಟ್ 7 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 8.5 ಫೀಟ್ ಸಿಗ್ತಾ ಇದೆ ಸ್ನೇಹಿತರೆ. ನೋಡಿ, ಕಾಮನ್ ಟಾಯ್ಲೆಟ್ ಕೂಡ ನಿಮ್ಮ ಒಂದು ಸಫಿಷಿಯೆಂಟ್ ಆಗಿ ಇಲ್ಲಿ ಈ ಪ್ಲ್ಯಾನಲ್ಲಿ ಸಿಗ್ತಾ ಇದೆ. ಕಾಮನ್ ಟಾಯ್ಲೆಟ್ ಬಾತ್ರೂಮ್ ಹೊರಗೆ ಬಂದರೆ ಮತ್ತು ನೀವು ಡೈನಿಂಗ್ ವಿತ್ ಕಿಚನ್ ಬರ್ತದೆ ಅಂದರೆ ಕಿಚನ್ ಮುಂದ್ಗಡೆ ನೋಡಿದರೆ ಎರಡು ಡೋರ್ ಕಾಣುತ್ತೇವೆ. ಒಂದು ನಿಮಗೆ ಒಂದು ಒಂದನೇ ಮಾಸ್ಟರ್ ಬೆಡ್ರೂಮ್, ಇನ್ನೊಂದು ಬಂದ್ಬಿಟ್ಟು ಎರಡನೇ ಮಾಸ್ಟರ್ ಬೆಡ್ರೂಮ್. ನಾವು ಒಂದೇ ಮುಂದಿನ ಒಂದೇ ಮಾಸ್ಟರ್ ಬೆಡ್ರೂಮ್ ಹೋಗೋಣ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಒಳಗಡೆ ಎಂಟ್ರಿ ಮಾಡ್ಕೊ 15 ಫೀಟ್ 4 ಇಂಚ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 13 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯ ಅಂತ ನಿಮಗೊಂದು ಇಲ್ಲಿ ಬೆಡ್ರೂಮ್ ಕೂಡ ಮಾಸ್ಟರ್ ಬೆಡ್ರೂಮ್ ಕೂಡ ಕಾಣ್ಬೋದು ಸ್ನೇಹಿತರೆ. ಇದು ಮಾಸ್ಟರ್ ಬೆಡ್ರೂಮ್ ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಫರ್ನಿಚರ್, ಕಬೋರ್ಡ್ಸ್, ವಾರ್ಡ್ರೋಬ್ಸ್ ಪ್ರತಿಯೊಂದು ನಿಮ್ದೇನು ರಿಕ್ವೈರ್ಮೆಂಟ್ ಇದೆ ಅಲ್ಲಿ ನೀವು ಆರಾಮಾಗಿ ಫುಲ್ಫಿಲ್ ಮಾಡ್ಕೋಬೋದು. ಹಾಗೆ ನೋಡಿ ಸ್ನೇಹಿತರೆ, ಮಾಸ್ಟರ್ ಬೆಡ್ರೂಮ್ ಇನ್ನೊಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಕಾಣ್ಬೋದು ನಿಮಗೆ. ಇಲ್ಲೇ ಡೋರ್ ಇದೆ ಮಾಸ್ಟರ್ ಬೆಡ್ರೂಮ್ಲಿ. ಇದು ಬಂದರೆ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಬಂದರೆ ಬಂದು ನಿಂತ್ಕೊಂತಾರೆ. ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಬಂದುಬಿಟ್ಟು 7 ಫೀಟ್ ನಿಮ್ಗೆ ಅಗಲಕ್ಕೆ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 5 ಫೀಟ್ ಸಿಗ್ತಾ ಇದೆ. ಒಂದು ತುಂಬಾ ಒಳ್ಳೆಯಂಥ ಒಂದು ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಕೂಡ ಇದರಲ್ಲಿ ಕಾಣ್ಬೋದು. ಅಟ್ಯಾಚ್ ಅಂತ ಹೊರಗೆ ಬಂದರೆ ಮತ್ತು ಮಾಸ್ಟರ್ ಬೆಡ್ರೂಮ್ಸ್ ಬರ್ತೀರ ಸ್ನೇಹಿತರೆ. ಮಾಸ್ಟರ್ ಬೆಡ್ರೂಮ್ ಹೊರಗೆ ಬಂದರೆ ಮತ್ತು ನೀವು ಕಿಚನ್ ವಿತ್ ಡೈನಿಂಗ್ ಬರ್ತೀರ. ಇಲ್ಲೇ ರೈಟ್ ತೊಗೊಂಡ್ರೆ ನೀವು ಬಂದು ನಿಲ್ಲೋದು ಒಂದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮಲ್ಲಿ. ನೋಡಿ ಸ್ನೇಹಿತರೆ, ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇದು ಸೈಜ್ ಬಂದ್ಬಿಟ್ಟು 15 ಫೀಟ್ 4 ಇಂಚ್ ಅಗಲಕ್ಕೆ ಸಿಗ್ತಾ ಇದ್ರೆ ಉದ್ದಕ್ಕೆ ಕೂಡ ನಿಮಗೆ 15 ಫೀಟ್ ಸಿಗ್ತಾ ಇದೆ. ಇದು ಒಂದನೇ ಮಾಸ್ಟರ್ ಬೆಡ್ರೂಮ್, ಎರಡನೇ ಮಾಸ್ಟರ್ ಬೆಡ್ರೂಮ್ ಇದೆಯಲ್ಲ ಸ್ನೇಹಿತರೆ, ಇದು ನಿಮಗೆ ಸಫಿಷಿಯೆಂಟಾಗಿ ಸಿಗ್ತಾ ಇದೆ. ಒಂದು ದೊಡ್ಡದಾದಂಥ ಮಾಸ್ಟರ್ ಬೆಡ್ರೂಮ್ ಕೂಡ ನೀವು ಇಲ್ಲಿ ಅನ್ಬೋದು. ಹಾಗೆ ನೋಡಿ, ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಡೋರ್ ಇದೆ. ಅಟ್ಯಾಚ್ ಒಳಗಡೆ ಬಂದರೆ 7 ಫೀಟ್ ನಿಮ್ಗೆ ಅಗಲ ಸಿಗ್ತಾ ಇದ್ದರೆ ಉದ್ದಕ್ಕೆ ಕೂಡ ನಿಮಗೆ 5 ಫೀಟ್ ಸಿಗ್ತಾ ಇದೆ. ಏನು ನೀವು ಒಂದನೇ ಮಾಸ್ಟರ್ ಬೆಡ್ರೂಮಲ್ಲಿ ನೋಡಿದ್ದೀರಾ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ ಸೈಜ್ ಸ್ನೇಹಿತರೆ, ಅದೇ ಸೇಮ್ ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್ ಕೂಡ ಸೇಮ್ ಆಗಿ ನಿಮಗೆ ಸಿಗುತ್ತೆ. ಹಾಗೆ ನೋಡಿ ಸ್ನೇಹಿತರೆ, ಸೆಟ್ ಬ್ಯಾಕ್ ಕೂಡ ನಾನು ಹೇಳ್ತಾ ಇದ್ದೀನಿ. ಸೆಟ್ ಬ್ಯಾಕ್ ಮುಂಚೆ ನಾನು ನಿಮ್ಗೆ ಇನ್ನೊಂದು ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಪ್ರತಿಯೊಂದು ರೂಮ್ ಆಯಿತು, ಲಿವಿಂಗ್ ಆಯಿತು, ಕಿಚನ್ ಆಯಿತು, ಡೈನಿಂಗ್ ಆಯಿತು, ಮಾಸ್ಟರ್ ಬೆಡ್ರೂಮ್ ಆಯಿತು, ಹಾಗೆ ಎರಡನೇ ಮಾಸ್ಟರ್ ಬೆಡ್ರೂಮ್ ಆಯಿತು, ಪ್ರತಿಯೊಂದು ನಿಮಗೆ ಅಗಲಕ್ಕೆ 5 ಫೀಟ್ 15 ಫೀಟ್ 4 ಇಂಚ್ ಸಿಗ್ತಾ ಇದೆ, 15 ಫೀಟ್ 4 ಇಂಚ್ ಸಿಗ್ತಾ ಇದೆ. ಹಾಗೆ ಮಾಸ್ಟರ್ ಬೆಡ್ರೂಮಲ್ಲಿ ಎರಡು ಕೂಡ 15 ಫೀಟ್ 4 ಇಂಚೆ ಸಿಗ್ತಾ ಇದೆ. ಅಗಲಕ್ಕೆ ಪ್ರತಿಯೊಂದು ಸೈಜಸ್ ಕೂಡ ನಿಮ್ಗೆ ಸೇಮ್ ಆಗಿ ಈ ಪ್ಲ್ಯಾನಲ್ಲೇ ನೀವು ಕಾಣ್ಬೋದು ಸ್ನೇಹಿತರೆ. ಹಾಗೆ ನೋಡಿ ಸ್ನೇಹಿತರೆ, ಸೆಟ್ ಬ್ಯಾಕ್ ಕೂಡ ನಾನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಮನೆಯ ಹಿಂದ್ಗಡೆ ಅಂದರೆ ಲಾಸ್ಟಿಗೆ East facing with north facing ಬರ್ತಿರಲ್ಲ ಸ್ನೇಹಿತರೆ, ಸಾರಿ ಇದು ಈಸ್ಟ್ ವೆಸ್ಟ್, ಬರ್ತಿರಲ್ಲ ಸ್ನೇಹಿತರೆ, ವೆಸ್ಟ್ ಫೇಸಿಂಗಲ್ಲಿ ನಿಮಗೆ ನೋಡಿ 2 ಫೀಟ್ ಬಿಟ್ಟಿದ್ದೀವಿ. ಇಲ್ಲಿ ನೋಡಿ 2 ಫೀಟ್ ನಾವು ಮನೆಯ ಹಿಂದ್ಗಡೆ ಬಿಟ್ಟಿದ್ದೀವಿ. ಹಾಗೆ ಲೆಫ್ಟ್ ಆಗಲಿ ರೈಟ್ ಆಗಲಿ ನೋಡಿ ಸ್ನೇಹಿತರೆ, ಮನೆಯ ನೀವು ಈಗ ಇಲ್ಲಿ ಮುಂದುಗಡೆ ನಿಂತು ನೋಡಿದರೆ ರೈಟಿಗೆ ನಾವು ಬಿಟ್ಟಿರೋದು 4 ಫೀಟ್ 4 ಇಂಚು, ಹಾಗೆ ಲೆಫ್ಟಿಗೆ ನೀವು ಕಾಣ್ಬೋದು 3 ಫೀಟು. ಪ್ರತಿಯೊಂದು ಕೂಡ ನಿಮಗೆ ಒಂದು ಯೂಸ್ಫುಲ್ ಅಂತ ನಿಮಗೆ ಒಂದು ಇಲ್ಲೇ ಸೆಟ್ ಬ್ಯಾಕ್ ಕೂಡ ಈ ಒಂದು ವಿಡಿಯೋದಲ್ಲಿ ನೀವು ಕಾಣ್ಬೋದು ಸ್ನೇಹಿತರೆ. ನನ್ನ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇ ಥರ ನಿಮಗೋಸ್ಕರ ಮತ್ತು ವಿಡಿಯೋಗಳನ್ನು ತರ್ತಾ ಇರ್ತೀನಿ. Thank you so much.